ಬೆಳಗಾವಿಯಲ್ಲಿ ಮರಾಠಿ ಭಾಷೆಯಲ್ಲಿ ಅಳವಡಿಕೆ ಮಾಡಿದ್ದಂತಹ ಬ್ಯಾನರ್ಗಳನ್ನು ಹರಿದು ಆಕ್ರೋಶ ವ್ಯಕ್ತವಾಗಿದೆ. ಎಂಇಎಸ್ ಮುಖಂಡ ರಮಾಕಾಂತ್ ಕೊಂಡೂಸ್ಕರ್ ಭಾವಚಿತ್ರ ಇದ್ದಂತಹ ಬ್ಯಾನರ್ಗಳನ್ನು ಹರಿದು ಹಾಕಿದ್ದಾರೆ. ಬೆಳಗಾವಿ ತಾಲೂಕಿನ ಮಜಗಾಂವ್ ಗ್ರಾಮದಲ್ಲಿ ಅಳವಡಿಕೆ ಮಾಡಿದ್ದ ಬ್ಯಾನರ್ಗಳನ್ನು ಕಿತ್ತು ಎಸೆದಿದ್ದಾರೆ. ಕಿತ್ತೂರು ಕರ್ನಾಟಕ ಸೇನೆ ಕರವೇ ಕಾರ್ಯಕರ್ತರು ಬ್ಯಾನರ್ಗಳನ್ನು ಹರಿದು ಹಾಕಿ ಆಕ್ರೋಶ ಹೊರಹಾಕಿದ್ದಾರೆ. ರಕ್ತದಾನ ಶಿಬಿರ ಆಯೋಜನೆ ಹಿನ್ನೆಲೆ ಮರಾಠಿ ಭಾಷೆಯಲ್ಲಿ ಬ್ಯಾನರ್ಗಳನ್ನು ಅಳವಡಿಕೆ ಮಾಡಲಾಗಿತ್ತು. ಶ್ರೀರಾಮ ಸೇನೆ ಹಿಂದೂಸ್ತಾನ್ ಸಂಘಟನೆಯಿಂದ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಸಂಘಟನೆ ಸಂಸ್ಥಾಪಕ ಎಂಇಎಸ್ ಮುಖಂಡ ರಮಾಕಾಂತ್ ಕೊಂಡೂಸ್ಕರ್ ಕನ್ನಡದಲ್ಲಿ ಬ್ಯಾನರ್ ಹಾಕದೇ ಇದ್ದಿದ್ದಕ್ಕೆ ಕರವೇ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ಉದ್ಯಮ ಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಇನ್ನು ಯಾವಾಗ ಮರಾಠಿ ಭಾಷೆಯಲ್ಲಿ ಬ್ಯಾನರ್ ಅಳವಡಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಯಿತು. ರೊಚ್ಚಿಗೆದ್ದ ಕರವೇ ಕಾರ್ಯಕರ್ತರು ಬ್ಯಾನರ್ ಹರಿದು ಹಾಕಿದ್ದಾರೆ.
ಕರ್ನಾಟಕ ಸರ್ಕಾರ 60% ಕಡ್ಡಾಯವಾಗಿ ಕನ್ನಡವನ್ನು ಮಾಡಿದ ಮೂಲಕ ಬೆಳಗಾವಿ ಯಾವುದೂ ಕಾರಣಕ್ಕೂ ಕನ್ನಡ 60% ಎಲ್ಲೂ ಕಾಣಿಸ್ತಾ ಇಲ್ಲ. ಬೆಳಗಾವಿ ಮಹಾನಗರ ಪಾಲಿಕೆ ಆಗಿರ್ಬೋದು, ಬೆಳಗಾವಿ ಜಿಲ್ಲಾಡಳಿತ ಆಗಿರ್ಬೋದು, ಸುಮಾರು ವರ್ಷ ನಂತರ ಮನವಿ ಕೊಟ್ಟೆ ಕೊಟ್ಟೆ ಸಾಕಾಗಿದೆ. ಆದರೂ ಕೂಡ ಬೆಳಗಾವಿ ಮಹಾನಗರ ಪಾಲಿಕೆ 60% ಕನ್ನಡ ಕಡ್ಡಾಯವಾಗಿ ನಾವು ಮಾಡ್ತೇವೆ ಅಂತ ಎಷ್ಟು ಕಮಿಷನರ್ಗಳು ಚೇಂಜ್ ಹಾಕೊಂತ ಹೋದ್ರು. ಅದು ಹಿಂದಿನ ವರ್ಷ ದೀಪಾವಳಿ ಸಂದರ್ಭದಲ್ಲಿ ದೊಡ್ಡ ಮರಾಠಿಯನ್ನು ಹಾಕಿದ್ದು ಕೂಡ ನಾವು ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿದ್ವಿ. ಆದ್ರೂ ಅಲ್ಲಿ ಕುಂತಲ್ಲಿನೂ ಈಗ 15 ನಿಮಿಷದಲ್ಲಿ ಮರಾಠಿ ಎಲ್ಲೆಲ್ಲಿ ಬ್ಯಾನರ್ಗಳು ಅದಾವು, ನಾವು ಅವನು ತೆಗಿತೇವೆ ಅಂತ ಹೇಳ್ಕೊಂಡು ಹೋಗಿದ್ರ. ಆದ್ರೂ ಈಗೂ ಮತ್ತು ಈ ಕ್ರಿಸ್ಮಸ್ ಹಬ್ಬ ಬಂದ್ರೂ ಎಲ್ಲೂ ಮರಾಠಿ ಬೋರ್ಡು ಎಲ್ಲ ಕಾಣಿಸ್ತಾ ಇದಾವೆ. ಮರಾಠಿ, ಇಂಗ್ಲೀಷು, ಹಿಂದಿ, ಉರ್ದು ಎಲ್ಲ ಕಡೆ ನಾವು ನೋಡ್ತಾ ಇದೀವಿ. ಈ ರೀತಿ ಮರಾಠಿ, ಇಂಗ್ಲೀಷ್.